ಒಂದು ಕಾಲದಲ್ಲಿ ಆ ಕಟ್ಟಡದ ಒಳಗೆ ಚರಕದ ಸದ್ದು ಜೋರಾಗಿ ಕೇಳಿಸ್ತಿತ್ತು. ಎರಡ್ನೂರ ಐವತ್ತಕ್ಕೂ ಹೆಚ್ಚು ಮಂದಿ ತಮ್ಮ ತಮ್ಮ ಕೆಲಸಗಳನ್ನ ಹಂಚಿಕೊಂಡು ನೂಲು ತಯಾರಿಸ್ತಿದ್ರು. ಇಡೀ ತಾಲೂಕಿನಲ್ಲೇ ಈ ಸ್ಥಳ ಗತವೈಭವ ಸಾರುವ ನಿಟ್ಟಿನಲ್ಲಿ ಪ್ರಸಿದ್ಧಿ ಹೊಂದಿತ್ತು. ಆದರೆ ಕೆಲವು ವರ್ಷಗಳಿಂದ ಇಲ್ಲಿರೋದು ಸ್ವಾತಂತ್ರ್ಯ ಪೂರ್ವದ ಹೆಜ್ಜೆ ಗುರುತುಗಳು, ಆ ನೆನಪುಗಳು ಮಾತ್ರ. ಇದು ಕುಮಟಾ ತಾಲೂಕಿನ ಬಾಡ ಗ್ರಾಮದಲ್ಲಿರುವ ಖಾದಿ ಬಟ್ಟೆಗಳ ತಯಾರಿಕಾ ಕೇಂದ್ರದ ಪರಿಸ್ಥಿತಿ. ಬ್ರಿಟಿಷರ ಆಳ್ವಿಕೆ ಕಾಲದಿಂದಲೂ ಇದ್ದ ಈ ಖಾದಿ ಕೈಮಗ್ಗ ಕೇಂದ್ರವನ್ನ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಗ್ರಾಮ ಸೇವಾ ಸಮಿತಿ ಟ್ರಸ್ಟ್ ಅಂಕೋಲಾದವರು ತಮ್ಮ ಸ್ವಾಧೀನಕ್ಕೆ ಪಡೆದಿದ್ರು. ಅಲ್ಲಿಂದ ನಿರಂತರವಾಗಿ ಖಾದಿ ತಯಾರಿಕೆ ಸಾಗಿ ಬಂದಿತ್ತು. ಕಾರಣಾಂತರಗಳಿಂದ ಮೂರ್ನಾಲ್ಕು ವರ್ಷದೀಚೆಗೆ ಇದು ಸ್ಥಗಿತಗೊಂಡಿದೆ. ಈ ಬಗ್ಗೆ ಮಾಹಿತಿ ನೀಡಿದ ಹೊಲನಗದ್ದೆಯ ಸೋಮನಾಥ್ ನಾಯ್ಕ್ ಅವರು, ನಾನು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಖಾದಿ ಕೈಮಗ್ಗ ಕೇಂದ್ರಕ್ಕೆ ಸೇರ್ಪಡೆಗೊಂಡು ಕೆಲಸ ಶುರು ಮಾಡಿದೆ. ಆಗ ನೂರ ಐವತ್ತು ಮಹಿಳೆಯರು ಸೇರಿ ಎರಡ್ನೂರ ಐವತ್ತಕ್ಕೂ ಹೆಚ್ಚು ಮಂದಿ ಕಾರ್ಮಿಕರು ದುಡಿಮೆ ಮಾಡ್ತಿದ್ರು. ಅರವತ್ತು ಇಂಚು ಅಗಲದ ಡಬಲ್ ಬೆಡ್ಶೀಟ್, ಶರ್ಟ್, ಲುಂಗಿ, ಟಾವೆಲ್ ಮುಂತಾದವುಗಳನ್ನ ತಯಾರಿಕೆ ಮಾಡಲಾಗ್ತಿತ್ತು. ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ ಸೇರಿದಂತೆ ಸ್ಥಳೀಯ ಸರ್ಕಾರಿ ಆಸ್ಪತ್ರೆ ಬೆಡ್ಗಳಿಗೆ, ಕರ್ಟನ್ಗಳಿಗೆ ಇಲ್ಲಿನ ಖಾದಿ ಬಟ್ಟೆ ರಫ್ತಾಗ್ತಿತ್ತು ಎಂದು ವಿವರಿಸಿದ್ರು. ಇನ್ನು ಸಂಸ್ಥೆಯವರು ಹತ್ತಿಯನ್ನ ಖರೀದಿ ಮಾಡಿ ನೂಲನ್ನ ಸಿದ್ಧಪಡಿಸ್ತಿದ್ರು. ಇಲ್ಲಿಂದ ಬಟ್ಟೆಯನ್ನ ತಯಾರಿಸಿ ಅಂಕೋಲಾಕ್ಕೆ ಕಳಿಸಲಾಗ್ತಿತ್ತು. ನಂತರ ವಿವಿಧ ಡಿಸೈನ್ಗಳನ್ನ ಕೊಯಮತ್ತೂರ್ಗೆ ಕಳುಹಿಸಿ ಮಾಡಲಾಗ್ತಿತ್ತು. ನಮ್ಮಲ್ಲಿಯ ಖಾದಿ ಬಟ್ಟೆಗೆ ಎಲ್ಲೆಡೆ ಭಾರಿ ಬೇಡಿಕೆ ಇತ್ತೆಂದ್ರೆ ಅತಿಶಯೋಕ್ತಿಯಲ್ಲ. ನಿರ್ವಹಣೆ ವೆಚ್ಚ ಕಡಿಮೆ ಇದ್ದು ಲಾಭ ಅಧಿಕವಾಗಿದ್ದ ಕಾರಣ ನೇಕಾರರಿಗೆ ವೇತನ ಕಾಲಕಾಲಕ್ಕೆ ಆಗುತ್ತಿತ್ತು ಎಂದು ಅಂದಿನ ದಿನಗಳನ್ನ ಮೆಲುಕು ಹಾಕಿದ್ರು. ಕೈಮಗ್ಗದ ತರಬೇತಿ ಪಡೆದು ಇಲ್ಲಿ ದುಡಿಮೆ ಮಾಡಿದ ಸುತ್ತಮುತ್ತಲಿನ ನೂರಾರು ಮಂದಿ ಇದರಿಂದಲೇ ಸಂಸಾರವನ್ನ ತೂಗಿಸಿದ್ರು. ನಮ್ಮ ತಂದೆ ಮಾದೇವ್ ಜಟ್ಟಿ ನಾಯ್ಕ್ ಅವರು ಕೈಮಗ್ಗದಲ್ಲೇ ತೊಂಬತ್ತು ವರ್ಷವಾಗುವ ತನಕ ದುಡಿಮೆ ಮಾಡಿದ್ದರು. ನೂರಾರು ಮಂದಿಗೆ ಉದ್ಯೋಗ ಕೊಟ್ಟ ಖಾದಿ ಕೈಮಗ್ಗ ಕೇಂದ್ರ ಈಗ ಸ್ಥಗಿತಗೊಂಡಿರೋದು ತುಂಬಾ ನೋವು ತಂದಿದೆ ಎಂದು ಸೋಮನಾಥ್ ನಾಯ್ಕ್ ವಿಷಾದದ ನೋಟ ಬೀರಿದ್ರು.
ಎರಡು ಸಾವಿರದ ಇಪ್ಪತ್ತರಲ್ಲಿ ಬಂದಾಗಿದೆ. ಈಗ ಅದನ್ನು ಮತ್ತೆ ಪುನರ್ ನಿರ್ಮಾಣ ಮಾಡೋದಿದ್ರೆ ಹೊಸ ಪೀಳಿಗೆಯನ್ನು ತಕೊಂಡು ಅವರಿಗೆ ಒಂದು ಉತ್ತೇಜನ ಕೊಟ್ಟು ಮತ್ತೆ ಪ್ರಾರಂಭ ಮಾಡಲಿಕ್ಕೆ ಮಾಡ್ಬೋದು. ನಮ್ಮ ಸಂಸ್ಥೆಯವರ ಹತ್ರ ಮಾಡ್ಕೊಂಡು ಮಾಡ್ಬೋದು. ನಮ್ಮ ತಂದೆಯವರು ತೊಂಬತ್ತು ವರ್ಷದವರೆಗೆ ಇದೇ ಕೆಲಸದಲ್ಲಿ ಕೆಲಸ ಮಾಡಿ ನಮ್ಮ ನಮ್ಮ ಕುಟುಂಬದವರಿಗೆ ಬಹಳ ಇದು ಮಾಡಿದರು. ಅದರಲ್ಲೇ ನಮಗೆ ಇದು ಶಾಲೆ ವಿದ್ಯಾಭ್ಯಾಸ ಕಲಿಸಿ ಡಿಗ್ರಿ ಈ ಮಟ್ಟಕ್ಕೆ ತಂದು ಹೊಸದಾಗಿ ಪ್ರಾರಂಭ ಮಾಡೋದಿದ್ರೆ ಹೊಸ ಯುವಕರಿಗೆ ಸೇರ್ಪಡೆ ಮಾಡಿಕೊಂಡು ಅವರಿಗೆ ಸ್ಟೈಫಂಡ್ ಅದೇನು ಕೊಟ್ಟು ಮಾಡಿ ಮಾಡ್ಬೋದು.
ಬಾಡ ಗ್ರಾಮದ ಮಹಾದೇವ್ ನಾಯ್ಕ್ ಮಾತನಾಡಿ, ಒಬ್ಬ ನೂಲು ಸುತ್ತಲೂ ನಿಂತ್ರೆ ಮೂರರಿಂದ ನಾಲ್ಕು ಜನ ಸಹಾಯಕ್ಕೆ ಬೇಕು. ಒಂದು ಮೀಟರ್ ಬಟ್ಟೆ ಸಿದ್ಧಪಡಿಸಿದ್ರೆ ಹತ್ತು ರೂಪಾಯಿಗಳು ಸಿಗ್ತಿತ್ತು. ಒಬ್ಬ ವ್ಯಕ್ತಿ ದಿನಕ್ಕೆ ಹತ್ತು ಮೀಟರ್ವರೆಗೆ ಕಚ್ಚಾ ಬಟ್ಟೆ ಮಾಡಬಹುದಿತ್ತು. ಕಾರ್ಮಿಕರು ಬಹಳಷ್ಟು ಕಷ್ಟಪಡಬೇಕಿತ್ತಾದ್ರೂ ಎಲ್ಲರೂ ಜೀವನೋಪಾಯಕ್ಕಾಗಿ ಇದನ್ನೇ ನಂಬಿಕೊಂಡಿದ್ದರು ಎಂದು ತಿಳಿಸಿದ್ರು.
ಇದು ಬಂದಾಗಿ ಈಗ ಒಂದು ಐದಾರು ವರ್ಷ ಆಯ್ತು. ಕಾರಣ ಅಂದ್ರೆ ಕೆಲಸಗಾರರ ಕೊರತೆ, ಕಚ್ಚಾ ಸಾಮಗ್ರಿ ಕೊರತೆ, ಪೂರೈಕೆ ಇಲ್ಲ. ಮತ್ತೆ ಈಗಿನ ಯುವಕರು ಅದರ ಕೆಲಸದಿಂದ ಯಾವುದೇ ಒಂದು ಬೆನಿಫಿಟ್ ಸಿಗುದಿಲ್ಲ ಅವ್ರಿಗೆ. ಈಗಿನ ಹುಡುಗರಿಗೆ ಎಲ್ಲ ವಯಸ್ಸಿನವರು ಎಲ್ಲ ಒಂದು ಕೆಲವರೆಲ್ಲ ತೀರೋದ್ರು, ಕೆಲವು ವಯಸ್ಸಾದವರು. ಹಿಂಗೆ ಮತ್ತೆ ಒಂದು ಮಾಡ್ಬೇಕು ಅಂದ್ರೆ ಅದೊಂದು ಹತ್ತು ಜನರವರ ಸಹಕಾರದಿಂದ ಮಾಡ್ಬೇಕಾಗ್ತದೆ. ಒಬ್ಬೊಬ್ಬರಿಂದ ಒಬ್ರು ಅಥವಾ ಇಬ್ರು ನಾಲ್ಕು ಜನ ಸೇರಿ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ. ಕನಿಷ್ಠ ಒಂದು ಹತ್ತು ಜನ ಕೆಲಸ ಮಾಡ್ತಿದ್ರೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಾಗ್ತದೆ. ಅಂದ್ರೆ ಒಬ್ಬರಿಂದ ಒಬ್ರು ಸಹಕಾರ ಬೇಕಾಗ್ತದೆ. ಹಂಗಿದ್ರೆ ಆ ಕೆಲಸ ಮಾಡ್ಲಿಕ್ಕೆ ಬರ್ತದೆ. ಅದೇ ಕಾರಣದಿಂದ ಒಬ್ರೊಬ್ರು ಕೈಕೊಟ್ಟು ಕೆಲಸ ಬಂದಾಗಿದೆ. ಈಗ ಮತ್ತೆ ಪ್ರಾರಂಭ ಮಾಡೋದಿದ್ರೆ ಅದಕ್ಕೆ ಮುಂದಾಗಿ ನಡೆಸ್ಕೊಳ್ಳೋರು ಸಂಸ್ಥೆಯವರು ಮುಂದಾಗಿ ಇದ್ ಮಾಡ್ಬೇಕು, ಕಚ್ಚಾ ಸಾಮಗ್ರಿ ಪೂರೈಸಬೇಕು, ಮತ್ತೆ ಉಸ್ತುವಾರಿ ನೋಡ್ಕೊಳ್ಬೇಕು ಅವರು. ಹಿಂಗೆಲ್ಲ ಸ್ವಲ್ಪ ಅದೆಲ್ಲ ಕಷ್ಟದಲ್ಲ. ಕಾರ್ಮಿಕರದ್ದೇ ಅದೇ ಅನುಭವಿಗಳು ಎಲ್ಲ ಖಾಲಿ ಆದದ್ರು. ಈಗ ಹೊಸ ಅನುಭವ ಬರುವಂತ ಹುಡುಗರಿಗೆ ಕೆಲಸ ಮಾಡೋಕೆ ಅವ್ರಿಗೆ ಕೂಲಿ ಪೂರೈಸುವುದಿಲ್ಲ, ಇದೆಲ್ಲ ಸಮಸ್ಯೆ ಆಗ್ತದೆ.
ಇದು ಕೈ ಮತ್ತು ಕಾಲಿನಿಂದ ಮಾಡಬೇಕಿರುವ ಕಾರಣ ವಿದ್ಯುತ್ ಮಗ್ಗ ಬಂದ ಬಳಿಕ ಈಗಿನ ಪೀಳಿಗೆಯವರು ಅಷ್ಟೊಂದು ಶ್ರಮ ವಹಿಸಲು ಆಸಕ್ತಿ ತೋರ್ತಾ ಇಲ್ಲ. ಜೊತೆಗೆ ಉಪಕರಣಗಳ ಅಲಭ್ಯತೆ, ಹಣಕಾಸಿನ ಸಮಸ್ಯೆ ಮುಂತಾದ ಕಾರಣಗಳಿಂದ ಸ್ಥಗಿತಗೊಂಡು ಕೆಲವು ವರ್ಷಗಳಾಗಿವೆ. ಅಂದಿನ ಕಾಲದಲ್ಲಿ ಕೈಮಗ್ಗದಲ್ಲಿ ಬಟ್ಟೆ ತಯಾರಿಸಲು ನುರಿತರಿದ್ರು. ಅನೇಕ ವರ್ಷಗಳ ಹಿಂದೆ ಬಹುತೇಕ ಎಲ್ಲರೂ ನಿವೃತ್ತಿ ಹೊಂದಿದ್ದಾರೆ. ಕೆಲವರು ವೃದ್ಧಾಪ್ಯದಲ್ಲಿದ್ದಾರೆ. ಯುವ ಪೀಳಿಗೆಗೆ ಇದರ ಬಳಕೆಯ ಜ್ಞಾನ ಕಡಿಮೆ. ಪರಂಪರೆ ನಶಿಸೋದನ್ನ ತಪ್ಪಿಸಲು ಸಮಿತಿಯು ವಿಶೇಷವಾಗಿ ಪ್ರಯತ್ನಿಸಿ ಪುನಃ ಪ್ರಾರಂಭ ಮಾಡೋದಾದ್ರೆ ನಿರುದ್ಯೋಗಿ ಯುವಕರನ್ನ ಆಯ್ಕೆ ಮಾಡಿಕೊಂಡು ಅವರಿಗೆ ಸೂಕ್ತ ತರಬೇತಿ ನೀಡಬೇಕು. ಇದರಿಂದ ಹಲವಾರು ಮಂದಿ ಉದ್ಯೋಗ ಕಂಡುಕೊಳ್ಳಬಹುದು ಎನ್ನುವುದು ನಾಗರಿಕರ ಅಭಿಪ್ರಾಯ. Karavali Munjavu digital news, Vinayak Brahmur, Kumta.
Karavali Munjavu digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು, ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. ಎಂಬತ್ತೇಳು ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.